ನೀನೇ ತರಕ್ಕೆ ಹೋಗಿದೆ? ಅವನ್ ಕಳ್ಸುವೆ.
ಅಯ್ಯೋ, ನಾನು ತಕ ಬಂದೆ. ಯಾಕೆ ನಾನು ತರಬೇಡ್ದ? ನಾನು ತಂದ್ರೆ ನಿಮ್ಗೆ ಹೊಟ್ಟೆ ಗಿಳಿಯಕ್ಕಿಲ್ವಾ?
ಓ, ಅದೇ ಕಂಗಂದಿ, ಎಲ್ಲರೂ ಇರ್ತೀರಿ, ಊಟ ತಂದು ಕೊಟ್ರೆ ಒಂದೆರಡು ಕೆಚ್ಚಾಗೆ ಸೇರ್ತದೆ. ಹಂಗಲ್ಲ, ಯಾವಾಗಲೂ ಬತ್ತಿತ್ತಿಲ್ವಲ್ಲ ಹೊಲ್ತಕ್ಕೆ, ಹಿಂಗೆ ಬಂದಿದ್ದಿಲ್ಲ, ಅದಕ್ಕೆ ಕೇಳಿದೆ.
ಅಯ್ಯೋ, ಯಾವಾಗಲೂ ಬರ್ತಿದ್ದಿಲ್ಲ, ಬರಬೇಕು ಅನ್ನಿಸ್ತು, ಅದಕ್ಕೆ ಬಂದೆ.
ಸರಿ ಸರಿ, ಆಯಿತು, ಊಟ ಮಾಡು.
ಅಯ್ಯೋ ಬೇಡ, ಬರಾಗ್ಲೇ ಊಟ ಮಾಡ್ಕೊ, ಮನೇಲೇ ಊಟ ಮಾಡಿದೆ. ಬಿಸಿ ಹಿಟ್ಟು ಮಾಡಿದ್ನಲ್ಲ, ಏನು ಅತ್ತೆ ತಗ ಊಟ ಮಾಡ್ಕೊಬಿಡು ಊಟ ಮಾಡ್ಕೊಬಿಡು ಅಂತ ಹಿಂಸೆ ಮಾಡ್ತಾ, ಬಿಸಿ ಹಿಟ್ಟು ಉಣ್ಕವ ತಗೊಂಡೋಯ್ತೀರ ಹೆಂಗುವೆ ಅಂತ. ನಾನು ಹಂಗೂ ಅಲ್ಲಿ ತಕೋಗಿ ಊಟ ಮಾಡ್ತೀನಿ ಗಣತೆ ಅಂದೆ. ಬೇಡ ಕತೆ, ಊಟ ಮಾಡ್ಕೊಂಡು ಹೋಗು, ಆರೋಯ್ತದೆ ಅಂತ ಅಂತೂ ಅದಕ್ಕೆ ಊಟ ಮಾಡ್ಕೊಬಿಟ್ಟೆ ಕಣ್ರಿ, ಬೇಜಾರು ಮಾಡ್ಕೋಬೇಡಿ.
ಸರಿ ಬಿಡು, ಅದಕ್ಕೆ ಯಾಕೆ ಬೇಜಾರು? ಇದೊಳಗೆ ಚೆನ್ನಾಗಂತ ಇದ್ದೀನಿ ನೀನು. ಊಟ ಮಾಡಬೇಡ್ದು ಅಂತ ಇದ್ದದ? ನೀನು ಊಟ ಮಾಡೋದು ಇನ್ನೂ ಖುಷಿನೇ ನನಗೆ ಸುಮ್ಕಿರು. ಅದೇ ಕಂಗಂದಿಯೇ, ಹೆಂಗೋ ಊಟ ಮಾಡಿದ್ದೀರಾ, ಸರಿ ಬಿಡು. ಹಂಗೆ ಒತ್ತೊತ್ತಿಗೆ ಊಟ ಮಾಡು, ಸುಮ್ಮನೆ ಗ್ಯಾಸ್ಟ್ರಿಕ್ ಮಾಡ್ಕೊಬೇಡ ನೀನು, ನಾನೇನು ಕಾಯ್ಬೇಡ.
ಸರಿಯಾಗಿ ಹೇಳ್ತೀರಿ ಬಿಡಿ, ಕಾಯ್ಬೇಡ ನಿಮ್ಮನ್ನ. ನಾಳೆ ಟೈಮ್ ಎಷ್ಟಾಗಿದೆ? 12 ಗಂಟೆ ಆಗದೆ. ಇನ್ನೂ ಯಾರು ಸಂಪಾದನೆ ಮಾಡಕ್ಕಂಗೆ ಅಡೀರಿ? ಮೊದಲು ಹೊಟ್ಟೆಗೆ ಊಟ ಮಾಡೋದು ಅನ್ನಕ್ಕಿಲ್ಲ ನೀವು ಕತ್ತಾಕಿ. ಬೇಜಾರಾಯ್ತು ನನಗೆ. ನೀವು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆಮೇಲೆ ಏನು ಕೆಲಸನಾರು ಮಾಡಿ, ಊಟ ಮಾಡ್ಬೇಕು ತಾನೇ.
ಅಯ್ಯೋ, ಬಿಸಿಲು ಹತ್ತುತ್ತಾ ಹತ್ತುತ್ತಾ ಏನು ಒಸಿ ಬಿಸಿಲು ಉರಿಕಿಲ್ಲ. ಒಂದು 10 ಗಂಟೆ ಒಳಗೆ ಎಷ್ಟು ಕೆಲಸ ಮಾಡ್ಕೊತೀವಿ, 12 ಗಂಟೆ ಒಳಗೆ ಅಷ್ಟೇ, ಅದಾದ್ಮೇಲೆ ಮಾಡೋಕ್ಕಾಗಿಲ್ಲ. ಅದಕ್ಕೆ ಮೊದಲು ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಊಟ ಮಾಡ್ಬೋದು ಅಂತ ಅಷ್ಟೇ ಕಣ, ಇನ್ನೇನು ಇಲ್ಲ. ಏನು ಇನ್ನೇನು ಕೆಲಸ ಹಾಕೋತಾಗೆ.
ಹ್ಞೂ ಸರಿ ಆಯಿತು, ಊಟ ಮಾಡಿ. ಟೈಮ್ ಪ್ರಕಾರ ಊಟ ಮಾಡ್ಕೊಳ್ಳಿ, ನಾಳೆಕಿಂದ ಒತ್ಲಂತಾನೆ ತತ್ತೀನಿ.
ಸರಿ ಆಯಿತು ಬಿಡು, ಮಾಡೋಕ್ಕಾಯ್ತದೆ, ಅದಕ್ಕೆ ತಲೆಗೆಡ್ಸ್ಕೊಂಡು. ನೀನು ಸೌಭಾಗ್ಯ ಚೆನ್ನಾಗಿದ್ದಾಳ?
ಚೆನ್ನಾಗವಳೆ, ಸೌಭಾಗ್ಯ ಚೆನ್ನಾಗವಳೆ. ಆಮೇಲಿಂದ ಇರಿ ಇರಿ ಅಂತ ಹೊಸಿ ಹಿಂಸೆ ಮಾಡಿಲ್ಲ. ಅಯ್ಯೋ, ಎಷ್ಟು ದಿವಸ ಅಂತ ಇರೋಕ್ಕಾಗದು? ನೆನ್ನೆನೆ ಹೋಗಿ ಇನ್ನೂ ಉಳ್ಕೊಳಕ್ಕಾಗದ್ರಿ. ಅದಕ್ಕೆ ಅತ್ತಾಗೆ ಬಂದ್ಬಿಟ್ಟೆ. ಹಿಂಸೆ ಮಾಡಿದ್ರು, ಸೌಭಾಗ್ಯನ ಹಿಂಸೆ ಮಾಡಿದ್ಲು. ಆಮೇಲೆ ಅವ್ವ ಅಪ್ಪ ಎಲ್ಲ ಹಿಂಸೆ ಮಾಡಿದ್ರು, ಇರವ ಇರವ ಅಂದ್ಬಿಟ್ಟು. ಮಾತ್ರ ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಒಳ್ಳೆ ಭಾವನೆ ಮಾಡ್ತಾರೆ ಕಣ್ರಿ. ಭಾಳ ಖುಷಿ ಆಯ್ತು ನನಗೆ. ಅವರು ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ ಅಂದ್ರಿ, ಒಳ್ಳೆ ಚೆನ್ನಾಗಿ ಮಾತಾಡಿಸ್ತಾರೆ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಖುಷಿ ಆಗೋಯ್ತು ನನಗಂತೂ.
ಏಯ್, ಭಾಳ ಒಳ್ಳೆಯವರು. ಏನು ಮಾಡಿ, ಅವಳು ಚಾಮಮ್ಮ ಅವಳಲ್ಲ, ಮನೆಯಾಳಿ ಮನೆಯಾಳಿ ಸಾಮಾನ್ಯದ ಮನೆಯಾಳಿ ಅಲ್ಲ ಅವಳು. ಅವಳಿಂದ ಅತ್ತೆ ಹಂಗೆ ಬದಲಾಗಿ ಮಗಳು ಮದುವೆ ಇವ್ರಿಗೆ ಭಾವನಿಗೆ ಎರಡನೇ ಮದುವೆ ಮಾಡಿದ್ದು. ಆಚೆ ಮುಂಚೆಗೆ ಇದ್ಕಿಂತ ಚೆನ್ನಾಗಿ ನೋಡ್ಕೊತಿದ್ರು ಕಲೆ, ಹೊಸ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ. ಅದು ಯಾವ ದೇವ್ರಿಗೆ ಮಾಡ್ಸ್ಕೊ ಬಂದ್ಲೋ ಏನು ಕತೆಯೋ ಒಂದು ಗೊತ್ತಾಗ್ಲಿಲ್ಲ. ಅವಳು ಯಾವಾಗ ಮನೆಗೆ ಬಂದು ಹೋದ್ಲು, ಆಮೇಲಿಂದ ಮದುವೆ ಮಾಡ್ಕೊಳ್ಳೋಕೆ ಮಗಳನ್ನ ಮದುವೆ ಮಾಡ್ತೀನಿ ಹಂಗೆ ಹಿಂಗೆ ಏನಕ್ಕದ್ದು. ಆಗ ಮನ್ಸ ಆ ಕಡೆಗೆ ವಾಲ್ಸ್ಕೊತು ಅತ್ತೆ. ಆಚೆ ಮುಂಚೆಗೆ ಇದಕ್ಕಿಂತ ಚೆನ್ನಾಗಿ ನೋಡ್ಕೊತಿತ್ತು. ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ನಮಗೂ ಅಷ್ಟೇ ಖುಷಿ ಆಯ್ತಿತ್ತು. ಆದರೂ ಮಾತ್ರ ನಮ್ಮ ಸೌಭಾಗ್ಯನೂ ಅನ್ಬೋಸ್ಬಾರ್ನೇ ಅನ್ಬೋಸ್ಬಿಟ್ಟಾಳೆ. ಸುಖನೂ ಹಂಗೆ ಅನ್ಬೋಸಳೆ, ಕಷ್ಟನೂ ಹಂಗೆ ಅನ್ಬೋಸಳೆ ಕಲೆ. ವರ್ಷ ಪೂರ್ತಿ ಯಾರಂದ್ರೆ ಯಾರು ಇರ್ತಿತ್ತಿಲ್ಲ, ಒಬ್ಳೆ ಅನ್ಬೋಸತ್ಬಿಟ್ಲಲ್ಲ. ಬೇರೆಯವರಾಗಿದ್ರೆ ಆಯ್ತಿತ್ತಾ? ಹೆಂಗಿದ್ಲು ನೋಡು. ಈಗ ಹೆಂಗೋ ಇದ್ದಿದ್ದ ತಕ್ಕನಾಗೆ ದೇವರು ಕಷ್ಟನೂ ಕೊಟ್ಟ, ಈಗ ಸುಖನೂ ಕೊಟ್ಟವನೆ. ಹಂಗೆ ಚೆನ್ನಾಗಿರ್ಲಿ ಕಣಪ್ಪ. ಹೆಂಗೋ ಅವಳು ಹೆಂಗೋ ನೆಮ್ಮದಿಯಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಸಾಲ ಸೋಲ ಮಾಡಿ ಮದುವೆ ಮಾಡೀನಿ. ಇವತ್ತು ಸಾಲ ಸೋಲ ಮಾಡಿರೋದು ಪ್ರಯೋಜನಕ್ಕೆ ಬರ್ದಂಗೆ ಆಗ್ಬಿಡೋದು ಅವಳು ಅಚ್ಚುಕಟ್ಟಾಗಿ ಇರ್ಲಿಲ್ಲ ಅಂದಿದ್ರೆ. ಈಗ ನಾನು ಬೇಕು ಕಷ್ಟಪಟ್ಟು ವರ್ಷ ಅಲ್ದ್ರೆ 2 ವರ್ಷ ತೀರ್ಸೋ ಸಾಲ್ವಾ ಏನೋ. ಅವಳು ಒಬ್ಳು ಅಲ್ಲಿ ನೆಮ್ಮದಿಯಾಗಿ ಅವಳೇನಾದ್ರು ಒಂಚೂರು ನನ್ನ ಕಿವಿಗೆ ಬಿದ್ದರೆ ನನಗೆ ಅಲ್ಲಿ ಸಂತೋಷ ಅಲ್ಲಿಗೆ.
ಏನಿಲ್ಲ ಕಣ್, ಸುಮ್ಕಿರಿ, ಚೆನ್ನಾಗಳೆ ಕತೆ. ಅಯ್ಯೋ, ಅವ್ಳಿಗೇನು ತೊಂದರೆ ಇಲ್ಲಕ್ಕ, ಸುಮ್ಕಿರ್ರಿ. ಅಯ್ಯೋ, ಮಾವನು ಅಷ್ಟೇ ಹುಸಿ ಹಸೆ ಮಾಡಕ್ಕೆ ಕಣ್ರಿ.
ಇದನ್ನ ದೆಂತೆವಪ್ಪ, ಅದೆಂಥದ್ದು ಹಣ್ಣ ಒಳ್ಳೇದು ಬಸ್ರಿ ತಿಂದ್ರೆ ಅಂದ್ಬಿಟ್ಟು ಅವೇ ದಾಳಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಅವು ಇವು ಅಂದ್ಕೊಂಡು ತರಾವರಿ ಹಣ್ಣುಗಳ ಒತ್ಕೊಬತ್ತು ಮಾವ, ಅವ್ರ ಮಾವ. ಆಮೇಲೆ ನನಗೆ ಕೊಟ್ಟರು, ಮನೆಗೂ ತಗೊಂಡೋಗವ ಅಂದ್ಬಿಟ್ಟು ಪಾಪ ಎಲ್ಲನೂ ಹಾಕಿ. ಆಮೇಲೆ ತಲ್ಕಲ್ ಸಾರು ತಂದಿದೆ. ನೀವು ಊಟ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಕಾಳಿನ ಹೆಸ್ರು ಮಾಡ್ಕೊ ಬಂದೆ.
ಬೇಡ ಕಣ, ಬೇಡ. ಸಾಂಬಾರು ಮಾತ್ರ ಪೈನಾಗದೆ ಕತೆ ಸುಮ್ಕಿರು. ಏನು ಅವತ್ತಿನ ಬಾಡ್ನೆಸ್ರು ಬಾಡ್ನೆಸ್ರು ಅಂತ ಉಂಡಿ ಉಂಡಿ ಬೇಜಾರಾದಂಗೆ ಆಗದೆ. ಅತ್ತೆ ಮಾವ ಊಟ ಮಾಡಿದ್ರೆ ನಿಮ್ಮ ಅತ್ತೆ ನಿಮ್ಮ ಮಾವನವೇ?
ಹ್ಞೂ, ಅತ್ತೆ ಮಾವ ಎಲ್ಲ ಊಟ ಮಾಡಿದ್ರು.
ಮಗ?
ಮಗ ಆಟ ಆಡ್ತಿದ್ದ ಮನೆ ತಗು.
ಸರಿ ಆಡಿ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಅಜ್ಜಿ ತಾತ ಅನ್ಕೊಂಡು ಆ ನನ್ನ ಮಗ ಎಲ್ಲಿಗೂ ಬರೋಕೆ ಒಪ್ಪಕ್ಕಿಲ್ವಲ್ಲ. ಅಜ್ಜಿ ತಾತನ್ ಬಿಟ್ಬಿಟ್ಟು ಹೆಂಗೆ ಹಚ್ಕೊಬಿಟ್ಟ ನೋಡು.
ಕಣ್ರಿ, ಅತ್ತೆನೂ ಮಾವನು ಬಿಟ್ಬಿಟ್ಟು ಒಂದು ಗಳಿಗೂ ಇರಕ್ಕಿಲ್ಲ. ಕಳ್ಳನ ಮಗ ನಮ್ಮ ತಕ್ಕೆ ಬರಕಿಲ್ಲ ನೋಡಿ.
ಹೆಂಗೋ ಚೆನ್ನಾಗಿರ್ಲಿ ಬಿಡು, ನಮಗೂ ಅಷ್ಟೇ ತಾನೇ ಬೇಕಾಗಿದ್ದಿದ್ದು. ನೆಳ ಕೂತ್ಕೋ, ಬಿಸಿಲು ಬೀಳ್ತದೆ.
ಅಯ್ಯೋ, ಸಿಕ್ಕಿಲ್ಲ ಹಾಕಿ ನಡೀರಿ, ತೋಟದ ಕಡೆ ಕೀಳದ.
ಬೆಳಕತ್ತು ಹೋಗಿ ಮನೆಗೆ, ಎಂತ ತೋಟದ ಕಳಕಿತ್ತೀಯೇ? ನಡಿ ನಡಿ ಬೆಳಕನ. ಯಾರನ್ನ ಆಳು ಕರ್ಕೊಂಡು ನಾನು ಕಿತ್ತಾಕ್ತೀನಿ, ಇಲ್ಲಾಂದ್ರೆ ಹೂ ನಾನು ಕಿತ್ತಾಕ್ತೀವಿ. ನಡಿ ಬೆಳಕನ.
ಅದಕ್ಕಂಗಂದಿರಿ, ನಮ್ಮ ತೋಟದ ಕೆಲಸ ನಾವು ಮಾಡೋಕ್ಕೆ ಬೇರೆ ಬೇರೆ ಬೇಕಾ? ನಡೀರಿ. ಅದೇ ಆಳನ್ ಕೂಲಿಗೆ ಕೂಲಿ ಕೊಡೋ ಬದಲಿಗೆ ಅದೇ ಮನೆಗೆ ಸಾಮಾನು ಗೀಮಾನು ತಗೊಳಕ್ಕಾಯ್ಕಿಲ್ವಾ? ಮನೇಲಿ ಏನು ಕೂತ್ಕೊಂಡು ಏನು ಕೆಲಸ? ನಡೀರಿ.
ಬೇಡಕತ್ ನಡಿ ನಡಿ. ನೀನೇನು ಹೊಲ್ತಕ್ಕೊಂದು ಕೆಲಸ ಮಾಡು ಅಂತ ಹೇಳಿದವು ನಾವು. ಅಚ್ಚುಕಟ್ಟಾಗಿ ಮನೇಲಿ ಹೆಂಗೆ ಇವಾಗ ನಗ್ ನಗಿತಾ ವಕ್ತಾರ ಮಾಡ್ಕೊ ಹೋಯ್ತಿದ್ಯೋ ಏನಾರೇ ಅಲ್ಲಿ ನಮ್ಮ ಅವ್ವ ಅಪ್ಪನ ನೀನು ಅಚ್ಚುಕಟ್ಟಾಗಿ ನೋಡ್ಕೊಬಿಡು ನೀನು. ನನಗೆ ಅಷ್ಟೇ ಸಾಕು. ನೀನು ಕೆಲಸ ಮಾಡಿಲ್ಲ ಹೊಲ್ತಕ್ಕೆ ಬಂದಿಂತ ನೀನು ಅನ್ನಕ್ಕಿಲ್ಲ. ನಿನ್ನ ಮನೇಲಿ ಅಚ್ಚುಕಟ್ಟಾಗಿ ನೆಮ್ಮದಿಗೆ ಎಲ್ಲರೂ ಕೊಟ್ಟು ನಗ್ ನಗಿತಾ ಇದ್ಬಿಡು, ನಮ್ಗೆ ಅಷ್ಟೇ ಸಾಕು.
ತಪ್ಪು ತಿಳ್ಕೊಬೇಡಿ ಕಣ್ರಿ, ನಾನು ಇಷ್ಟೆಲ್ಲ ನಿಮ್ಮನ್ನ ಹೊಟ್ಟೆ ಉರ್ಸ್ಬಿಡ್ದಾಗಿತ್ತು. ನನ್ನಿಂದ ಭಾಳ ನೋವಾಯಿತು ನಿಮಗೆ, ದಯವಿಟ್ಟು ಕ್ಷಮಿಸ್ಬಿಡಿ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ, ಯಾಕಂಗಂದಿಯೇ? ಯಾಕೆ ಬೇಜಾರು? ಏನು ಬಿಡು, ನಡಿಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ. ಹಂಗನ್ಕೊಂಡು ಉದ್ದಕ್ಕೂ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ಬಿಡ್ದು ಅಷ್ಟೇ. ಈಗ್ಲಾರ ನಿನಗೆ ಬುದ್ಧಿ ಗೊತ್ತಲ್ಲ, ನಮ್ಗೆ ಅಷ್ಟೇ ಸಂತೋಷ. ತಲೆ ಕೆಡ್ಸ್ಕೊಬೇಡ ಬಿಡು, ಸರಿಯಾ?
ಹ್ಞೂ ಸರಿ ಕಣ್ರಿ, ಆಯಿತು, ಊಟ ಮಾಡಿ. ಸಾರು ಒಂಚೂರು ಖಾರ ಆಗಿದ್ದದೇನೋ?
ಇಲ್ಲ ಇಲ್ಲ ಇಲ್ಲ, ಸರಿಯಾಗತ್ತೆ ಬಿಡು.
ನಾನು ಒಂಚೂರು ಹೆಚ್ಚಾಗಿ ಹಾಕ್ಬಿಟ್ಟೆ ಖಾರ ಪುಡಿಯ, ಹೆಂಗಾಯ್ತೋ ಏನೋ ಅನ್ಕೊಂಡೆ. ನಾನು ತಲ್ಕಾಲ್ ಸಾರಲ್ಲಿ ಊಟ ಮಾಡೋದ್ನಲ್ಲ, ನೀವು ಯಾಕೆ ತಲ್ಕಾಲ್ ಸಾರು ಊಟ ಮಾಡಕ್ಕಿಲ್ಲ?
ಏ ಆಗಿಂದ ಮಾತ್ರ ನಂಗೆ ಹೋಗ್ಬೇಕಿಲ್ಲ. ತಲ್ಕಲ್ ಸಾರು, ಮಟನ್ ಸಾರು ಊಟ ಮಾಡ್ತೀನಿ, ತಲ್ಕಲ್ ಇಷ್ಟ ಇಲ್ಲ.
ಸರಿ ಆಯ್ತು, ಊಟ ಮಾಡಿ, ಅನ್ನ ಕೊಟ್ಟನು.
ಇಲ್ಲ ತೆವ್ರಿ ಮೇಲೆ ಮಡಗಿದ್ಯಾ? ಮುಚ್ಚು ಮಡ್ಗು, ನಾಯಿ ಬಂದವು, ಕಾಗೆಗೆ ಬಾಯಿಗೆ ಹಾಕ್ಬಿಟ್ಟವು.
ಓ, ಮುಚ್ಚು ಮಡ್ಗಿನಿ ಕತೆ, ಊಟ ಮಾಡಿ, ಯಾರಾಯ್ತದೆ ಅಂದ್ಬಿಟ್ಟು ಅಲ್ಲೇ ಮುಚ್ಚು ಮಡ್ಗಿನಿ ಕಣ.
ಬಾ, ಒಂದು ಸ್ವಲ್ಪ ಊಟ ಮಾಡು, ಬಲೆ ಉಣ್ಸ್ಕೊಟ್ಟನು.
ಬೇಡಕನ, ಊಟ ಮಾಡಿ. ನನಗೆ ಎಳೆ ಮಗುವ ಊಟ ಮಾಡಿಸ್ಕೊಳಕ್ಕೆ. ನಿಜಕ್ಕೂ ರೀ, ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟು ಇವೆಲ್ಲನೂ ಎಷ್ಟು ಕಳ್ಕೊತಿದ್ನೋ ಏನೋ, ನನಗೆ ಭಾಳ ಬೇಜಾರಾಗದು ನೆನ್ಸ್ಕೊಂಡ್ರೆ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣ್ರಿ. ನಾನು ತಪ್ಪು ಮಾಡೀನಿ ನಿಜ. ಇನ್ಮೇಲೆ ನಾನು ಎಲ್ಲರ ಕೊಟ್ಟು ಚೆನ್ನಾಗಿರ್ತೀನಿ. ನಿಮ್ದು ಅಮ್ಮ ಅಂತೀನಿ. ನನ್ನ ಮೇಲೆ ಏನು ಮನಸ್ಸಲ್ಲಿ ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ನಾನು ಸಂಸ್ಬಿಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಅದನ್ನೇ ಹೇಳೋ ಸತಿ ಬಾ. ನೀನೇನು ಮಾಡ್ಬಾರ್ದು ತಪ್ಪೇನು ಮಾಡಿಲ್ಲ ನೋಡ್ಲೆ. ನಾನು ಒಂದು ಮಾತು ಹೇಳ್ತೀನಿ, ತಪ್ಪು ಮಾಡ್ದೋದು ಮನ್ಸನೇ ಇಲ್ಲ ಪ್ರಪಂಚದ ಮೇಲೆ. ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ. ಅದನ್ನೇ ಉದ್ದಿನ ಉದ್ದಕ್ಕೆ ಮಾಡ್ಕೊಂಡು ಹೋಗ್ಬಿಡ್ತು. ತಿದ್ದಿ ನಡ್ಕೊಂಡು ನಮ್ಮ ಜೀವನನ ಸರಿ ಮಾಡ್ಕೊಂಡು ಹೋಗೋದು ಕಲಿಬೇಕು ಹೊರ್ತು ಏನೋ ಹಿಡ್ದೆ ಮುಷ್ಟಿ ಹಿಡ್ಕೊಂಡು ನಾವು ಅದನ್ನೇ ಮಾಡೋದು ನಾವು ಅದನ್ನೇ ಮಾಡೋದು ಅನ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದಲ್ಲ. ಈಗಲಾರ ನಿನ್ಗೆ ಬುದ್ಧಿ ಗೊತ್ತಲ್ಲ, ಇನ್ನೇನಾಗಬೇಕು ನನಗೆ? ಅದಕ್ಕಿಂತ ನಾನು ಸಂತೋಷ ಸುದ್ದಿ ಇನ್ನೇನಿದ್ದಲೇ? ಎಷ್ಟೇ ಕಷ್ಟ ಅಲ್ಲಿ ನಾನು ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ಏನೋ ಬರ್ತಾನೆ ಇರ್ಬೋದು, ಹಂಗನ್ಕೊಂಡು ಪ್ರೀತಿಗೇನಂತ ಬರ್ತಾನೆ ಇಲ್ಲ. ಬಾ, ಸುಮ್ಮ ತಲೆ ಕೆಡ್ಸ್ಕೊಬೇಡ, ಬಾ, ಉಣ್ಸ್ಕೊಟ್ಟು ಊಟ ಬಾ.
ಬೇಡಕನ, ಊಟ ಮಾಡಿ.
ಏನು?
ಬಾ, ಒಂದ್ ಸ್ವಲ್ಪ ಊಟ ಮಾಡು. ಬಾ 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 ಬಾ, ಒಂದ್ ಸ್ವಲ್ಪ ಊಟ ಊಟ ಮಾಡಿಸ್ಕೊಟ್ಟು.
ದೇವ್ರನಾಗ ಹೊಟ್ಟೆ ತುಂಬ ಊಟ ಮಾಡೀನಿ. ಊಟ ಮಾಡ್ಬೇಕಂತ ಊಟ ಮಾಡೀನಿ. ನೀವು ಊಟ ಮಾಡ್ರಿ ನೀವು. ನಿಮ್ಗೆ ಆಲೆ 12 ಗಂಟೆ ಆಗೋದು, ನನಗೆ ಬೇಜಾರಾಯ್ತದೆ, ಇಷ್ಟೊತ್ತಿನಲ್ಲಿ ತಂದು ಕೊಟ್ಟನಲ್ಲ ಅಂದ್ಬಿಟ್ಟು.
ಕೇಕ್ ಬೇಜಾರು ಮಾಡ್ಕೊಂಡು ಸರಿ ಬಿಡು ನೀನುವೆ. ಯಾ ಬೇಜಾರು ಬೇಡ, ಏನು ಬೇಡ, ಸುಮ್ಮನಿರೀಗ ಆಯಿತು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಜಕ್ಕೂ ಇಂಥ ಒಳ್ಳೆ ಅತ್ತೆ ಮಾವ, ಇಂಥ ಒಳ್ಳೆ ಗಂಡನ ಬಿಟ್ಬಿಟ್ಟು ನಾನು ನಮ್ಮ ಅಪ್ಪನ ಮನೆಗೆ ಹೋಗಿ ಕುಂತಿದ್ನಲ್ಲ, ನಾನು ಎಂಥ ದಡ್ಡಿ ಅಂತ ಈಗ ಅನ್ನಿಸ್ತದೆ ನನಗೆ. ನಿಜವಾಗ್ಲೂ ನಾನು ಎಷ್ಟು ಅದೃಷ್ಟ ಮಾಡಿದೆ ಇಂಥ ಗಂಡ ಅಂತೆ ಅತ್ತೆ ಮಾವನ ಪಡೆಯೋಕ್ಕೆ. ಹ್ಞೂ, ನಿಜಕ್ಕೂ ಭಾಳ ಖುಷಿ ಆಯ್ತು ನನಗೆ. ಹ್ಞೂ, ಸರಿ ಕಣ್ರಪ್ಪ, ಬರೋವ್ರೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ, ನಮಸ್ಕಾರ.